ಸಲ್ಮಾನ್ ಖಾನ್ ಹಾಕೊಂಡಿರೋ ವಾಚ್ ನೋಡಿದ್ರ ಸ್ವಲ್ಪ ಮಂದಿ ಕಣ್ಣ ಕೆಂಪಾಗಕತ್ತಾವ. ವಾಚ್ ಹಾಕೊಂಡ್ರ ಹರಾಮ್ ಅಂತ, ಶರಿಯತ್ ವಿರುದ್ಧವಾಗಿ ನಡ್ಕೋಬಾರ್ದು ಅಂತ ಎಚ್ಚರಿಕೆ ಕೊಡ್ತಾರ. ಶಬರಿಮಲೆಗೆ ಹೋಗಿ ಮುಸ್ಲಿಂ ವ್ಯಕ್ತಿ ಹೆಸರು ತಗೊಂಡು ಪೂಜೆ ಮಾಡಿಸ್ಬಾರ್ದೇನ್ರಿ? ಸ್ನೇಹಕ್ಕೂ ಜಾತಿ ಅಡ್ಡ ತರ್ತಾರಂದ್ರ ಇಂಥವ್ರಿಗೆ ಇನ್ನೇನ್ ಹೇಳ್ಬೇಕ್ರಿ? ನಮಗ ಮೂಲಭೂತವಾದಿ ಮನಸ್ಥಿತಿನ ಬೇಕು, ದೇಶನ ಬೇಡ ಅನ್ನೋರ್ಗೆ ಏನ್ ಹೇಳಕ್ಕಾಕೈತಿ? ಈ ಪ್ರಗತಿಪರರಿಗೆ ತಾಕತ್ತಿಲ್ಲ, ಧೈರ್ಯ ಇಲ್ಲ, ದಮ್ಮಿಲ್ಲ ಇಂಥವ್ರನ್ನ ಪ್ರಶ್ನೆ ಮಾಡಾಕ. ನಮಸ್ಕಾರ ರೀ. ಇವ್ರು ಯಾಕೆ ಹಿಂಗ ಅಂತ ಗೊತ್ತಾಗ್ವಲ್ತು. ಒಟ್ಟು ಏನಾರೇ ಒಂದು ಕೊಂಕು ತೆಗಿಬೇಕು, ಏನಾರೇ ಒಂದು ಹೇಳಿ ವಾತಾವರಣ ಹಾಳು ಮಾಡಬೇಕು. ನಮಗೆ ದೇಶ ಮೊದಲಲ್ಲ, ನಮ್ಮ ಧರ್ಮ ಮೊದಲು ಅನ್ನೋದು ಇವರ ಧ್ಯೇಯ ವಾಕ್ಯ. ಎಲ್ಲಾದ್ರಾಗೂ ಹುಳುಕ್ ಹುಡುಕ್ಯಾಡೋದು ಇವ್ರ ಕೆಲಸ. ನಾ ಯಾರ ಬಗ್ಗೆ ಮಾತಾಡತ್ತೀನಿ ಅಂದ್ರ ಮತಾಂಧ ಮುಸ್ಲಿಮರ ಬಗ್ಗೆ ಮಾತಾಡತ್ತೀನಿ. ನಾ ಎಲ್ಲಾ ಮುಸ್ಲಿಮರ ಬಗ್ಗೆ ಹೇಳಾಕತ್ತಿಲ್ಲ, ತಮ್ಮ ಧರ್ಮ ಒಂದೇ ಶ್ರೇಷ್ಠ ಅಂತ ಮತಾಂಧರಾಗಿರೋ ಮುಸ್ಲಿಮರ ಬಗ್ಗೆ ಮಾತಾಡತ್ತೀನಿ. ಒಂದು ವಿಷಯ ಕೇಳಿದ್ರೆ ನಿಮಗೂ ಹಂಗ ಅನ್ನಿಸ್ತೈತಿ. ಸಲ್ಮಾನ್ ಖಾನ್ ನಮ್ಗೆಲ್ಲ ಗೊತ್ತಿರುವಂತ ಬಾಲಿವುಡ್ ನಟ. ಅವರು ಧರ್ಮದಿಂದ ಮುಸಲ್ಮಾನರು ಆಯ್ತ್ರಿ. ಅವರು ಒಂದು ವಾಚ್ ಪರ್ಚೇಸ್ ಮಾಡ್ಯಾರ. ಆ ವಾಚು ರಾಮ ಮಂದಿರದ ವಾಚ್ ಐತಿ. ಅದ್ರೊಳಗ ಆಂಜನೇಯ ಶ್ರೀರಾಮನ್ ಫೋಟೋ ಐತಿ. ಆ ವಾಚ್ ಹಾಕೊಂಡು ಸಲ್ಮಾನ್ ಖಾನ್ ಅವರು ಪೋಸ್ ಕೊಟ್ಟಾರ. ಆ ಫೋಟೋನ ಸೋಷಿಯಲ್ ಮೀಡಿಯಾದಾಗ ಹರಿಬಿಟ್ಟಾರ. ಅದನ್ನ ನೋಡಿದ್ದ ತಡ ಸ್ವಲ್ಪ ಮಂದಿ ಕಣ್ಣು ಕೆಂಪಗ ಅದು. ಅದ್ರಾಗೂ ಮುಸ್ಲಿಂ ಧರ್ಮಗುರು ಶಹಾಬುದ್ದೀನ್ ರಾಜ್ವಿ ಅವರು ಹೆಂಗ ಹೇಳಿಕೆ ಕೊಟ್ಟಾರಂದ್ರ ಇವ್ರೇನೋ ಮಹಾನ್ ಪಾಪ ಮಾಡ್ಯಾರ ಅನ್ನಂಗ ಹೇಳ್ಯಾರ. ಒಬ್ಬ ಮುಸ್ಲಿಂ ಆಗಿ ಸಲ್ಮಾನ್ ಖಾನು ಬ್ಯಾರೆ ಧರ್ಮದವ್ರ ಪ್ರಚಾರ ಮಾಡಾಕತ್ತಾರು, ಇದು ಹರಾಮ್ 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 ಅನ್ನಕತ್ತಾರ. ಸಲ್ಮಾನ್ ಖಾನ್ಗೆ ಲಕ್ಷಾಂತರ ಅಭಿಮಾನಿಗಳ ಅದಾರ. ಇಸ್ಲಾಂ ವಿರೋಧಿ ಚಟುವಟಿಕೆಗಳಿಂದ ಸಲ್ಮಾನ್ ಖಾನ್ ದೂರ ಇರಬೇಕು. ಮತ್ತ ಸಲ್ಮಾನ್ ಖಾನ್ ಅಷ್ಟೇ ಅಲ್ಲ, ಬೇರೆ ವ್ಯಕ್ತಿಯವರು ಮುಸ್ಲಿಮೇತರ ವಿಷಯ ವಿಚಾರ ಪ್ರಚಾರ ಮಾಡಬಾರ್ದು. ಇಸ್ಲಾಂ ಕಾನೂನಾಗ ಇದು ಬಾಹಿರೈತಿ, ಹರಾಮ್ ಅಂತ ಪರಿಗಣಿಸಲಾಗ್ತೈತಿ. ಸಲ್ಮಾನ್ ಶರಿಯತ್ ತತ್ವ ಪಾಲಿಸ್ಬೇಕು. ರಾಮ ಮಂದಿರದವ್ರು ತಯಾರು ಮಾಡಿರೋ ವಾಚ್ ಹಾಕೊಂಡಿದ್ಕ ಇವ್ರಿಗೆ ಇಷ್ಟೊಂದು ತ್ರಾಸ ಆಗತೈತಿ ಅಂದ್ರ ಎಲ್ಲಾ ಹಿಂದೂಗಳು ಮುಸ್ಲಿಂ ಹಬ್ಬನೂ ಆಚರಣೆ ಮಾಡ್ತಾರ, ಬಾಯಿ ಬಾಯಿ ಅಂತ ಹೇಳಿ ಎಲ್ಲಾದ್ರಾಗೂ ಪಾಲ್ಗೊಳ್ತಾರ. ಆದ್ರೆ ಇವ್ರ ಮನಸ್ಥಿತಿ ಯಾಕೆ ಹಿಂಗ, ಇಷ್ಟೊಂದು ಕೆಳಮಟ್ಟದ ಮನಸ್ಥಿತಿ ಯಾಕ ಗೊತ್ತಿಲ್ಲ. ಇಷ್ಟೆಲ್ಲಾ ರಾಜಾರೋಷವಾಗಿ ಮಾತಾಡಿದ್ರು ಇವ್ರ ಬಾಯಿಗೆ ಬೀಗ ಹಾಕೋ ಕೆಲಸ ಯಾರೂ ಮಾಡಾಕತ್ತಿಲ್ಲ. ಇದಷ್ಟ ಅಲ್ರಿ, ಎರಡ್ ದಿನ ಹಿಂದ ಇಂಥದ್ದ ಒಂದು ಘಟನೆ ನಡೆದಿತ್ತು. ಅದು ಮಲಯಾಳಂ ಚಿತ್ರರಂಗದಾಗ. ಅಂದ್ರ ಕೇರಳದಿಂದ ಒಂದು ಸುದ್ದಿ ಬಂದಿತ್ತು. ಮಲಯಾಳಂ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಮತ್ತ ಮಮ್ಮೂಟಿ ಅವ್ರದ್ದು ಫ್ರೆಂಡ್ಶಿಪ್ ನಮ್ಮೆಲ್ಲಾರ್ಗೂ ಗೊತ್ತೈತಿ, ಇಡೀ ದೇಶಕ್ಕ ಗೊತ್ತೈತಿ. ಅವರಿಬ್ಬರು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಅದಾರ. ಈಗ ಮಮ್ಮೂಟಿ ಅವ್ರ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಮೋಹನ್ ಲಾಲ್ ಅವರು ಶಬರಿಮಲೆಗೆ ಹೋದಾಗ ಅವ್ರ ಹೆಸರಲ್ಲೇನು ಅರ್ಚನೆ ಮಾಡಿಸಿ ಅವ್ರಿಗೆ ಆರಾಮ್ ಲಗೂಟ ಆಗ್ಲಿ ಅಂತ ಕೇಳ್ಕೊಂಡ್ರು. ಈಗ ಮೋಹನ್ ಲಾಲ್ ಅವ್ರದ್ದು ಒಂದು ಮೂವಿ ರಿಲೀಸ್ ಆಗೋದೈತಿ, ಹೆಂಗೂ ಅವ್ರು ಶಬರಿಮಲೆಗೆ ಹೋಗಿದ್ರು. ಅದ ಟೈಮ್ನಾಗ ಮಮ್ಮೂಟಿ ಅವರು ಬೇಗ ಗುಣಮುಖ ಆಗ್ಲಿ ಅಂತ ಕೇಳ್ಕೊಂಡು ಬಂದ್ರು. ಅದಕ್ಕ ವಿರೋಧ ಹೆಂಗ್ ವ್ಯಕ್ತ ಆಗೈತಪ್ಪ ಅಂತಂದ್ರ, ಕೇರಳದಾಗ ಮಮ್ಮೂಟಿ ಮುಸ್ಲಿಮ್ರದಾರ, ಅವ್ರ ಆರೋಗ್ಯ ಚಲೋ ಆಗ್ಲಿ ಅಂತ ಮುಸ್ಲಿಂ ದೇವ್ರತಿಗೆ ಹೋಗ್ಬೇಕು. ಅದನ್ನ ಬಿಟ್ಟ ಹಿಂದೂ ದೇವರತಿಗೆ ಹೋಗಿ ಒಬ್ಬ ಮುಸ್ಲಿಂ ವ್ಯಕ್ತಿ ಆರಾಮಾಗ್ಲಿ ಅಂತ ಕೇಳ್ಕೊಳ್ಳೋದು ಸರಿ ಇಲ್ಲ, ಇದು ಶರಿಯತ್ ಕಾನೂನು ವಿರೋಧ ಐತಿ, ಧರ್ಮದ್ರೋಹ ಐತಿ, ಮೋಹನ್ ಲಾಲ್ ಅವ್ರು ಹಿಂಗ್ ಮಾಡಬಾರ್ದಾಗಿತ್ತು ಅಂತ ಧ್ವನಿ ಕೇಳ್ಸಾಕತ್ತವ. ಇದ್ರ ಬಗ್ಗೆ ಮೋಹನ್ ಲಾಲ್ ಅವರು ಪ್ರತಿಕ್ರಿಯೆ ಕೊಟ್ಟಾರ. ನನ್ನ ಸ್ನೇಹಿತ ಆರೋಗ್ಯವಾಗಿರ್ಲಿ ಅಂತ ನಾನು ನಾನು ನಂಬೋ ದೇವರಲ್ಲಿ ಕೇಳ್ಕೊಂಡಿನಿ, ಇದ್ರಾಗ ಏನೂ ತಪ್ಪು ನನಗೆ ಕಾಣ್ಸಾಕತ್ತಿಲ್ಲ, ತಪ್ಪು ಕಂಡು ಹಿಡಿಯೋರು ಎಲ್ಲಾದ್ರೂ ಕಂಡು ಹಿಡಿತಾರ, I don't care ಅಂತ ಹೇಳ್ಬಿಟ್ಟಾರ. ಬಟ್ ಮಮ್ಮೂಟಿ ಅವ್ರು ಇದಕ್ಕೆ ಸಾರಿ ಕೇಳಬೇಕು, ಅವ್ರಿಗೆ ನಾನು ದೇವ್ರತಿಗೆ ನನ್ನ ಬಗ್ಗೆನೂ ಕೇಳ್ಕೊಂಬಾಪ ಅಂದಕ್ಕೆ ನಂದೂ ತಪ್ಪೈತೆ ಅಂತ ಕೇಳಬೇಕು ಅಂತ ಎಲ್ಲಾ ಧರ್ಮದ ಮತಾಂಧ ಮನಸ್ಥಿತಿ ಇರೋ ಧರ್ಮಗುರುಗಳು ಮಾತಾಡಕತ್ತಾರ. ಇನ್ನ ಶಾರುಖ್ ಖಾನ್ ಅವರು ರಾಮ ಮಂದಿರಕ್ಕೆ ಬಂದಿದ್ದಕ್ಕ ನಾ ಎಷ್ಟು ಮಂದಿ ಎಷ್ಟು ವಿರೋಧ ಮಾಡಿದ್ರು. ಮುಸ್ಲಿಂ ಆಗಿ ಶರಿಯತ್ತನ್ನ ಮೀರಿ ಮುಸ್ಲಿಮೇತರ ದೇವ್ರಿಗೆ ಹೋಗ್ಯಾರಲ್ಲ ಇವರು ಅಂತ ದೊಡ್ಡ ಗಂಟಲ್ಲೇ ವಿರೋಧ ಮಾಡಿದ್ರು. ಇಷ್ಟ ಅಲ್ರಿ, ಇದಕ್ಕಿನ್ನ ಜಾಸ್ತಿ ಸಾಲು ಸಾಲು ಉದಾಹರಣೆಗಳದಾವ ಅಲ್ರಿ. ಇಷ್ಟೆಲ್ಲ ಡೈರೆಕ್ಟ್ ಆಗಿ ಹಿಂದೂಗಳ ದೇವ್ರನ್ನ ಪೂಜೆ ಮಾಡ್ಬೇಡ್ರಿ, ಹಿಂದೂ ಧರ್ಮ ಫಾಲೋ ಮಾಡ್ಬೇಡ್ರಿ, ಹಿಂದೂ ಧರ್ಮ ಪ್ರಚಾರ ಮಾಡ್ಬೇಡ್ರಿ ಅಂತ ದೊಡ್ಡ ಗಂಟಲ್ಲೇ ಮಾತಾಡೋರ್ ಬಗ್ಗೆ ಮಾತಾಡೋರ್ಗಿ ಬುದ್ಧಿ ಹೇಳೋ ಕೆಲಸ ಯಾಕೆ ಯಾರು ಮಾಡುವಲ್ರು? ಎಲ್ಲದಕ್ಕೂ ನಂದೊಂದು ಇರ್ಲಿ ಅಂತ ಬರೋ ಸೋ ಕಾಲ್ಡ್ ಪ್ರಗತಿಪರರೆಲ್ಲ ಎಲ್ಲಿ ಅದಾರು? ಇವತ್ತ ಅವ್ರು ಯಾರ್ದು ಧ್ವನಿ ಕೇಳ್ಸಾಕತ್ತಿಲ್ಲ. ನಿಮಗೇನ್ರ ಕೇಳ್ಸೈತೇನ್ರಿ? ಇಂಥ ಮೈಂಡ್ ಸೆಟ್ ಇರೋ ಜನರಿಗೆ ಬುದ್ಧಿ ಹೇಳಿ ಇದಲ್ಲಪ್ಪ ಇದು ಸರಿದಾರಿ ಅಂತ ಹೇಳಕ ಯಾರೊಬ್ರಿಗೂ ತಾಕತ್ ಇಲ್ಲೇನ್ರಿ? ದೇವರೊಬ್ಬ ನಾಮ ಹಲವು ಅಂತ ಹೇಳಿ ಟೌನ್ ಹಾಲ್ ಮುಂದೆ ಬಂದು ನಿಂತು ಮಾತಾಡೋ ಮಂದಿ ಇವತ್ತು ಈ ವಿಷಯವಾಗಿ ಈ ವಿಷಯದ ವಿರೋಧನ ಮಾಡಾಕತ್ತಿಲ್ಲ. ಬರೀ ಅವರು ಆ ಒಂದು ಸೀಮಿತ ಕ್ಷೇತ್ರಗಳ ಬಗ್ಗೆ ಮಾತಾಡ್ತೀವಿ ಅಂತ ಬರ್ಕೊಂಡ್ಬಿಟ್ಟಾರ ಅನ್ನಿಸ್ತೈತಿ. ಕುವೆಂಪು ನುಡಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ಕೊಂಡು ತಮ್ಮ ಭಾಷಣ ಸ್ಟಾರ್ಟ್ ಮಾಡೋ ಮಂದಿ ಇವತ್ತು ಗಪ್ ಚುಪ್ ತಮ್ಮ ಬಾಯಿಗೆ ಬೀಗ ಹಾಕೊಂಡಾರ. ಮಾತಾಡ್ರಿ ಈಗ ಸರ್ವ ಜನಾಂಗ ಎಲ್ಲಾ ಜನರು ಒಂದು ಅಂತ ಬಾಯಿ ಬಿಚ್ಚ್ರಿ. ಇಂಥ ಮೂಲಭೂತವಾದಿ ಮನಸ್ಥಿತಿನ ವಿರೋಧ ಮಾಡೋ ತಾಕತ್ತು ಧೈರ್ಯ ಇವತ್ ನಿಮ್ಗೆ ಯಾರಿಗೂ ಇಲ್ಲೇನ್ರಿ? ಮಿಸ್ಟರ್ ಪ್ರಕಾಶ್ ರಾಜ್ ಅವರ, ನೀವು ಇದಕ್ಕೆ ಜಸ್ಟ್ ಆಸ್ಕ್ ಮಾಡಾಕ ಬೇಕು. ಎಲ್ಲ ವಿಷಯಕ್ಕೂ ಬಂದ್ ಜಸ್ಟ್ ಆಸ್ಕಿಂಗ್ ಜಸ್ಟ್ ಆಸ್ಕಿಂಗ್ ಅಂತೀರಿ. ಇಂಥ ವಿಷಯದಾಗ ನಿಮ್ಗೆ ಆಸ್ಕಿಂಗ್ ಮಾಡಾಕ ಆಗಂಗಿಲ್ಲೇನ್ರಿ? ಮಾತಾಡ್ರಿ ಬಾಯಿ ಬಿಟ್ಟು, ನಿಮ್ಮ ಟ್ವಿಟರ್ಗಳ ಸುರಿಮಳೆ ಸುರಿಸ್ರಿ. ಪುರುಷೋತ್ತಮ್ ಬಿಳಿಮಲೆ ಕಿಶೋರ್ ಸಾಹೇಬ್ರ ಮಾತಾಡ್ರಿ ನೀವೂನು.
ನೀವು ಭಾಳ ಜ್ಞಾನ ಇರುವಂಥವ್ರು, ಮಹಾನ್ ಪಾಂಡಿತ್ಯ ಹೊಂದಿರುವಂಥವ್ರು. ನೀವು ಮಾತಾಡ್ಲಿಕ್ಕಂದ್ರ ಅವ್ರಿಗೆ ಅರ್ಥ ಮಾಡ್ಸೋರು ಯಾರು? ಬ್ರಾಹ್ಮಣರ ಗೊಡ್ಡು, ಆರ್ ಎಸ್ ಎಸ್ ಹಿಂದುತ್ವ, ತಾರತಮ್ಯ, ಹಂಗ ಹಿಂಗ, ಹಿಂದೂಗಳು ಹಿಂಗ ಹಂಗ ಹಿಂಗ ಏನೇನಿನ್ನು ಮಾತಾಡ್ತೀರಿ. ನಿಮ್ಮದು ಮಾತುಗಳು ನನಗೆ ಹೇಳಕ್ಕೂ ಬರುವಲ್ತು, ಚಿತ್ರ ವಿಚಿತ್ರ ಹೇಳಿಕೆ ಕೊಡ್ತೀರಿ. ಅದ ಒಂದು ವೇಳೆ ಹಿಂದೂ ಒಬ್ರು ಯಾರು ಎದ್ದು ನಿಂತು ಶಬರಿಮಲೈದಾಗ ಮೋಹನ್ ಲಾಲ್ ಅವರು ಮುಸ್ಲಿಂ ವ್ಯಕ್ತಿಗೋಸ್ಕರ ಬೇಡ್ಕೊಂಡ್ರಲ್ಲಪ್ಪ, ಇದು ನಮ್ಮ ಹಿಂದೂ ಧರ್ಮಕ್ಕೆ ಅಪಚಾರ ಅಂತ ಮಾತಾಡಿದ್ರು ಅಂದ್ರ ಎಷ್ಟು ಬಾಯಿ ಬಡ್ಕೊಳ್ಳೋರು, ಎಷ್ಟು ಚೀರಾಡೋರು, ಎಷ್ಟು ಕೂಗಾಡೋರು. ಪಟಾಪಟ ಹೊರಗೆ ಬಂದ ನಿಮ್ಮ ಫ್ರೀಡಮ್ ಆಫ್ ಸ್ಪೀಚ್ನ ಬಳಸ್ತಿದ್ರಿ. ಹಿಂದೂಗಳ ಮನಸ್ಥಿತಿ ಅಂಥದ್ದಿಲ್ಲ, ಅವ್ರು ಯಾವತ್ತೂ ಇಂಥ ಮಾತುಗಳನ್ನ ಆಡೋದೇ ಇಲ್ಲ. ಯಾಕಂದ್ರ ಹಿಂದೂಗಳು ಬೆಳೆದು ಬಂದಿದ್ದ ವಾತಾವರಣ, ಹಿಂದೂಗಳಿಗೆ ಹೇಳಿಕೊಟ್ಟಿರುವಂಥ ಸಂಸ್ಕಾರ ಅಂಥದ್ದು, ಅವ್ರು ಮಾತಾಡಂಗಿಲ್ಲ. ಸೊ ಹಂಗಾಗಿ ನಿಮ್ಗೆ ಒಂದು ಕೆಲಸ ತಪ್ಪಿತ್ತು. ಬಟ್ ನಿದ್ದೆಯಿಂದ ಎದ್ದು ಮತಾಂಧ ಮನಸ್ಥಿತಿ ಇರುವಂಥವ್ರು ಮೂಲಭೂತವಾದಿಗಳ ಮನಸ್ಥಿತಿನ ಬದಲಾಯಿಸೋ ಕೆಲಸ ಮಾಡ್ರಿ. ಎಷ್ಟು ದಿನ ಅಂತ ಬರೀ ಸೆಲೆಕ್ಟಿವ್ ಮೈಂಡ್ಸೆಟ್ ಇಟ್ಕೊಂಡ ಜೀವನ ಮಾಡ್ತೀರಿ? ಮಂದಿಗೆ ಬ್ಯಾಸರ ಆಗೈತಿ, ಏ ಬಿಡಪ್ಪ ಒಂದ ವಿಷ ಹಾಕ್ತಾನಂತ ಅನ್ನಕತ್ತಾರ. ನೀವು ಇಂಥದ್ನೆಲ್ಲನೂ ವಿರೋಧ ಮಾಡಕ್ ಚಾಲು ಮಾಡಿದ್ರ ಮಂದಿ ನಿಮ್ಮನ್ನ ನಂಬುತ್ತಾರ. ಫೈನಲ್ ಆಗಿ ನಾ ಹೇಳೋದು ಒಂದ, ಮಿಸ್ಟರ್ ಪ್ರಗತಿಪರರೇ, ಸೋ ಕಾಲ್ಡ್ ಪ್ರಗತಿಪರರೇ, ದಯವಿಟ್ಟು ಧೈರ್ಯ, ದಮ್ಮು, ತಾಕತ್ತು ಇದ್ರ ಇದ್ರ ಬಗ್ಗೆ ಧ್ವನಿ ಎತ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.